Hi friends, welcome back to my YouTube channel. ನಾನಿವತ್ತು ಮೃದುವಾದ ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದಂತ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಕಪ್ಪು, ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು ನೀರು. ಇನ್ನು ಅರ್ಧ ಕಪ್ಪು ಸೇರಿಸ್ತಾ ಇದ್ದೀನಿ ನೀರು. ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು ನೀರು. ನೀರು ಕುದೀತಾ ಇದೆ. ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ ಇವಾಗ. ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಮೃದುವಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ, ಅಷ್ಟೇ ಉಬ್ಬಿ ಬರುತ್ತೆ ಅಕ್ಕಿ ರೊಟ್ಟಿ. ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ರೊಟ್ಟಿ ಮಾಡೋಕ್ಕೆ ಬರದೇ ಇರೋದವರು ಕೂಡ ಮಾಡ್ಬೋದು ಅಕ್ಕಿ ರೊಟ್ಟಿ. ತುಂಬ ಈಜಿ, ಏನು ಗಂಟು ಆಗೋದಿಲ್ಲ. ನೋಡಿ ಎಷ್ಟು ನೈಸಾಗಿ ಬಂದಿದೆ. ಇಷ್ಟೇ ಸಾಕಿದು ಮುಚ್ಚಿಡೋಣ. ಚೆನ್ನಾಗಿ ಅಳ್ಕೋಬೇಕಿದು ಹಿಟ್ಟು. ಈಗಾಗಲೇ ಆಲ್ರೆಡಿ ಅಳ್ಳಿದೆ, ತುಂಬ ಬಿಸಿ ಇದೆ ಅಲ್ವಾ, ಬಂದ್ ಮಾಡೋಣ. ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡೋಣ. ಕೈಗೆ ಅಂಟ್ತಾ ಇದೆ. ಇದೆಲ್ಲ ತಣ್ಣಗಾದ್ಮೇಲೆ ಅಂಟೋದಿಲ್ಲ ಕೈಗೆ. ಚೆನ್ನಾಗಿ ಇನ್ನೊಂದು ಕಪ್ ಹಿಟ್ಟು ಹಾಕಿ ನಾದ್ಕೊಳ್ಳೋಣ. ಬಂಡಿ ಮೇಲೆ ತಣ್ಣಗಾಗಕ್ಕೆ ಬಿಡೋಣ ಇದನ್ನು.
ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಡ್ರಾಪ್ ಎಣ್ಣೆ ಅಷ್ಟೇ ಬೇಕಾಗುತ್ತೆ. ಒಂದು ಅಕ್ಕಿ ರೊಟ್ಟಿಗೆ ಒಂದು ಡ್ರಾಪ್ ಬೇಕಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾದ್ಕೊಳ್ಳೋಣ ಚೆನ್ನಾಗಿ.
ಮ್ಯಾಚ್ ನೋಡೋಕೆ ಸಂಬಂಧಿಕರ ಫುಲ್ ಟೀಮ್ ಬರ್ತಾ ಇದ್ದಾರೆ. ತೊಂದರೆ ತೋರಿದ್ರೆ ನನ್ನ ಬಗ್ಗೆ ಏನ್ ಅನ್ಕೋಬಹುದು?
ತುಂಬ ಬಿಸಿ ಇರುತ್ತೆ, ನೋಡಿ ನೋಡ್ಕೊಂಡು ನಾದ್ಕೊಳ್ಳಿ.
ಯಾಕೆಂದ್ರೆ ಹಾರ್ಪಿಕ್ ಇದೆಯಲ್ಲ.
ಚಪಾತಿಕಿನ್ನ ಸುಲಭ ಮಾಡೋದು. ಎರಡು ಕಪ್ಪಟ್ಟು ಸೇರಿಸಿದ್ದೀನಿ ನಾನು. ಒಂದು ಕಪ್ಪು ಸುಡ ನೀರಲ್ಲಿ ಹಾಕಿದ್ದೀನಿ, ಒಂದು ಕಪ್ಪು ನಾದ್ತಾ ಇದ್ದೀನಿ. ನಾನು ಟೋಟಲ್ ಸೇರಿಸಿದ್ದು ಎರಡು ಕಪ್ಪು ಅಕ್ಕಿ ಹಿಟ್ಟು. ಯಾವ ಹಿಟ್ಟನ್ನು ಸೇರಿಸೋಂಗಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ, ಅಷ್ಟೇ ಮೃದುವಾಗಿ ಬರುತ್ತೆ.
ಹೊಸ ಅಡ್ವಾನ್ಸ್ ಕಂಫರ್ಟ್ ಸ್ಮಾರ್ಟ್ ಫ್ರೆಶ್ನೆಸ್ ಟೆಕ್ನಾಲಜಿಯೊಂದಿಗೆ ಇದು ಬಟ್ಟೆಗಳನ್ನು ತಾಜಾ ಇರಿಸುತ್ತೆ, ಬೇಸಿಗೆಯ ದಿನಗಳಲ್ಲೂ.
ನೋಡ್ಬೋದು, ಕೈಗೆ ಏನು ಅಂಟೋದಿಲ್ಲ, ಈ ರೀತಿ ಇರ್ಬೇಕಿಟ್ಟು. ಚಪಾತಿ ಉಂಡೆ ಸೈಜ್ ಇದ್ದರೆ ಸಾಕು.
ಕೆಳಗಡೆ ಮನೆ ಆಂಟಿ ಯಾಕೆ ಕೊಡ್ಸೋದು? ಅದು ಈ ಬಟ್ಟೆ ಏನೋ ವಾಸನೆ ಅಂತೆ, ವಾರಕ್ಕೊಮ್ಮೆ.
ನಾವು ತಗೊಂಡಿರುವ ಮೆಜರ್ಮೆಂಟಲ್ಲಿ ಎರಡು ಕಪ್ಪಲ್ಲಿ ಒಂಬತ್ತು ಉಂಡೆ ಆಗಿವೆ.
Welcome to coaching the coach. ಚಾಚು, ಡಿ ಆರ್ ಎಸ್ ಅಂದ್ರೆ? ಮತ್ತೆ ಡಿ ಆರ್ ಎಸ್ ಅಂದ್ರೆ?
ಇವಾಗ ಒಂದೊಂದಾಗಿ ಮಾಡೋಣ.
ಏನು?
ಒಂದು ಅಕ್ಕಿ ಅಕ್ಕಿ ಉಂಡೆ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟಿನ ಉಂಡೆ. ಮ್ಯಾಗೊಂದು ಕವರು, ಕೆಳಗೊಂದು ಕವರ್ ಹಾಕಿದ್ದೀನಿ. ಕಾಗದ ಹಾಕಿದ್ದೀನಿ ಮೇಲೆ, ಪ್ಲಾಸ್ಟಿಕ್ ಈ ಥರ ಇರೋದು ತೆಳುವಾದ ಪ್ಲಾಸ್ಟಿಕ್ ಹಾಕಿದ್ದೀನಿ. ಒಂದು ತಟ್ಟೆಯಿಂದ ಫ್ರೆಶ್ ಮಾಡಿದರೆ ಆಯಿತು, ಅಗಲಾಗಿಬಿಡುತ್ತೆ ಅದು. ಈ ಥರ ಬೆಲ್ಲಣಿಗೆಲಿ ಹೆಂಗೆ ಬೇಕಂಗೆ ಲಟ್ ಲಟ್ಟಿಸ್ಕೋಬೋದು. ಈ ರೀತಿ ಕಾಣುತ್ತೆ ನಮಗೆ. ಫಸ್ಟ್ ಟೈಮ್ ಮಾಡೋರು ಈ ರೀತಿ ಮಾಡಿದರೆ ಅವ್ರಿಗೆ ಈಜಿ ಅನಿಸುತ್ತೆ. ಯಾಕಡೆ ರೌಂಡಾಗಿದೆ, ಯಾಕಡೆ ಯಾವ ಥರ ಹೋಗಿದೆ ಅಂತ ಗೊತ್ತಾಗುತ್ತೆ. ಫಸ್ಟ್ನೇ ಮೆಥಡು. ಎಷ್ಟು ತೆಳುವು ಬೇಕಾದರೆ ಮಾಡ್ಬೋದು. ನೋಡ್ಬೋದು ಎಷ್ಟು ನೈಸಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ. ಫಸ್ಟ್ನೇದು ತುಂಬ ಚೆನ್ನಾಗಿ ಬಂದಿದೆ, ಹಂಚು ಬಿಸಿಯಾಗಿದೆ. ಇವಾಗ ಹಾಕೋಣ, ಒಂದು ಸ್ವಲ್ಪನಾದರೂ ಹರಿಯೋದಿಲ್ಲ, ತುಂಬ ಚೆನ್ನಾಗಿ ಬರ್ತವೆ. ಫಸ್ಟು ಮೀಡಿಯಮಲ್ಲಿರಬೇಕು ಗ್ಯಾಸು. ಎರಡು ಕಡೆ ಮೀಡಿಯಮಲ್ಲಿ ಸುಟ್ಟು ಆಮ್ಯಾಗೆ ಫಾಸ್ಟ್ ಇಡಬೇಕು, ಅಂದರೆ ಚೆನ್ನಾಗಿ ಉಬ್ಬಿಕೊಂಡು ಬರ್ತವೆ ಅಕ್ಕಿ ರೊಟ್ಟಿ. ನೋಡ್ಬೋದು ಯಾವ ರೀತಿ ಉಬ್ಬುತ್ತಾ ಇದೆ ಅಂತ. ಚೆನ್ನಾಗಿ ಬೇಯಿಸಬೇಕು, ಸಾಫ್ಟಾಗಿರ್ತವೆ. ಈ ರೀತಿ ನಾ ತೋರಿಸಿದ ರೀತಿ ಮಾಡಿದರೆ ತುಂಬ ಸಾಫ್ಟಾಗಿರ್ತವೆ. ಬೆಳಗ್ಗೆ ಮಾಡಿದ್ದು ಸಾಯಂಕಾಲವರೆಗೂ ಸಾಫ್ಟಾಗಿ ಅಷ್ಟೇ ಸಾಫ್ಟಾಗಿರ್ತವೆ. ಫಸ್ಟ್ನೇ ಮೆಥಡ್ ಇದು. ಸೆಕೆಂಡ್ ಮೆಥಡ್ ನೋಡೋಣ. ಅದೇ ರೀತಿ ಇನ್ನೊಂದು ಉಂಡೆ ತೊಗೊಂಡಿದ್ದೀನಿ. ಒಂದು ಡ್ರಾಪ್ ಅಷ್ಟು ಎಣ್ಣೆ ಸವರಿದ್ದೀನಿ ಕವರ್ಕಷ್ಟೇ, ಒಂದೇ ಡ್ರಾಪ್ ಸಾಕು, ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ ಇದಕ್ಕೆ. ಮತ್ತು ಅದೇ ಸೇಮೆ ಅದೇ ರೀತಿ ಎಣ್ಣೆ ಕವರೇ ಮ್ಯಾಲೊಂದು ಹಾಕಿದ್ದೀನಿ ನಾನು. ಈ ರೀತಿ ಸ್ವಲ್ಪ ಗೊತ್ತಾಗುತ್ತೆ ಅನ್ನೋರು ಮಾಡ್ಬೋದು ಈ ರೀತಿ. ಅದೇ ರೀತಿ ಒಂದು ತಟ್ಟೆ ತೊಗೊಂಡು ಈ ರೀತಿ ಫ್ರೆಶ್ ಮಾಡಿದರೆ ಆಯಿತು. ಸ್ವಲ್ಪ ಜಾಸ್ತಿನೇ ಫ್ರೆಶ್ ಮಾಡಿ. ಇದು ಎರಡನೇ ಮೆಥಡು. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಅದೇ ರೀತಿ ಮತ್ತೊಂದು ಸತ ಹಾಕಿ ಲಟ್ಟಣಿಗೆಲಿ ಲಟ್ಸೋಣ. ಲೈಟಾಗಿ ಲಟ್ಸಿದ್ರೆ ಆಯಿತು. ಯಾಕೆ ಮ್ಯಾಲೊಂದು ಕವರು ಕೆಳಗೊಂದು ಕವರು ಯಾಕೆ ಹಾಕ್ಬೇಕಂದ್ರೆ ತಿರುಗೋಕ್ಕೆ ಈಜಿ ಅನಿಸುತ್ತೆ. ನಾವು ಯಾವ ಕಡೆ ಬೇಕಾದ್ರೂ ರೌಂಡ್ ಮಾಡ್ಕೋಬೋದು. ಹಾಗಾಗಿ ಕೆಳಗೊಂದು ಮ್ಯಾಲೊಂದು ಕವರ್ ಹಾಕ್ತಾಯಿದ್ದೀನಿ. ಎರಡನೇ ಮೆಥಡು ಈಸಿಯಾಗಿದೆ, ಇದನ್ನು ಮಾಡ್ಬೋದು. ನಿಮಗೆ ಯಾವ ರೀತಿ ಈಜಿ ಅನಿಸುತ್ತೆ ಆ ರೀತಿ ಮಾಡಿ ನೋಡ್ಬೋದು. ನಾವು ಯಾವ ಕಡೆ ರೌಂಡ್ ಆಗಿಲ್ಲ ಆ ಕಡೆ ತಿರುಗಿಸಿ ಮತ್ತೆ ಲಟ್ಣಿಗೆಯಿಂದ ಲಟ್ಸ್ಕೋಬೋದು.
ಲೈಟಾಗಿ ಲಟ್ಟಿಸಿದರೆ ಆಯಿತು. ತುಂಬ ರೌಂಡಾಗಿ ಬರುತ್ತವೆ. ಫಸ್ಟ್ ಟೈಮ್ ಮಾಡಿದ್ರೂ ಅಷ್ಟೇ ಈಸಿಯಾಗಿ ಬರ್ತವೆ, ಅರಿಯೋದು ಏನು ಅರಿಯೋದಿಲ್ಲ, ಅರಿಯೋಕ್ಕೆ ಚಾನ್ಸೇ ಇಲ್ಲ. ಆದಷ್ಟು ರೌಂಡ್ ಆಗಿದೆ, ಇದನ್ನು ಚೆನ್ನಾಗಿ ಬಂದಿದೆ. ತೆಗಿಯೋದು ತುಂಬಾ ಈಸಿ, ಏನು ಕವರಕ್ಕೆ ಅಂಟೋದಿಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಕೈಗೆ ಸವರಿದ್ದೀನಿ, ನೋಡ್ಬೋದು, ಹರಿಯೋದಿಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಅದೇ ರೀತಿ ಹಂಚಿನ ಮ್ಯಾಗ ಹಾಕೋದು, ಎಣ್ಣೆ ಏನು ಸವರೋದಿಲ್ಲ, ಹಂಚಿಗೆ ಎಣ್ಣೆ ಏನು ಹಚ್ಚೋಂಗಿಲ್ಲ, ಹಂಚು ಬಿಸಿ ಆದರೆ ಸಾಕು. ಮತ್ತು ಅದೇ ರೀತಿ ಇನ್ನೊಂದು ಉಂಡೆ ತೊಗೊಂಡಿದ್ದೀನಿ, ಮೂರನೇ ಮೆಥಡ್ ಇದು. ಇದು ತುಂಬಾ ಈಸಿ. ಸುಮ್ಮನೆ ಫ್ರೆಶ್ ಮಾಡಿದರೆ ಸಾಕು, ಬೆಲ್ಲಣಿಗೆ ಬೇಡ, ಏನು ಲಟ್ಟಿಸೋದು ಬೇಡ, ಏನು ಬೇಡ, ತುಂಬಾ ಈಸಿ ಅಂತಲೇ ಹೇಳ್ಬೋದು ಇದು. ಈ ರೀತಿ ಮಾಡಿದರೆ ಸಾಕು. ಹತ್ತು ಜನ ಇದ್ರೂ ಮಾಡ್ಬೋದು, ಈ ಥರ ಮನೆಯೊಳಗೆ ಮಾಡಿಕೊಡ್ಬೋದು, ಒಬ್ಬರೇ ಮಾಡ್ಬೋದು, ಅಷ್ಟೊಂದು ಸುಲಭ ವಿಧಾನ ಇದು. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಮತ್ತೊಂದು ಸತಿ ಅದೇ ರೀತಿ ಲಟ್ಟಿಸ್ತಾ ಇದ್ದೀನಿ, ಅದೇ ರೀತಿ ಫ್ರೆಶ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ನೈಸಾಗಿ ಬಂದಿದೆ ಅಂತ, ರೌಂಡಾಗಿ ಬಂದಿದೆ. ಅದೇ ರೀತಿ ಮತ್ತೆ ಫ್ರೆಶ್ ಮಾಡೋಣ. ಸ್ವಲ್ಪ ಪ್ರೆಷರ್ ಹಾಕಿ ಫ್ರೆಶ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆಂದ ರೌಂಡಾಗಿ ಬಂದಿದೆ, ಚಪಾತಿ ಥರ.
ಒಂದು ಪ್ರಾಬ್ಲಮ್ ಅದ.
ಎಷ್ಟು ನೈಸಾಗಿ ಬಂದಿಲ್ಲ. ನನಗೂ ಇಷ್ಟ ಆಗಿದ್ದು ಮೂರನೇದ್ದು. ನಾನು ಇದೇ ರೀತಿ ಮಾಡ್ತೀನಿ. ನಿಮ್ಗೆ ತೋರ್ಸ್ಕೊ ತೋರ್ಸೋದಕ್ಕೋಸ್ಕರ ಮೂರು ಮೂರು ಸಲ ತೋರಿಸಿದ್ದೀನಿ, ಮೂರು ಮೆಥಡಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಮೆಥಡಲ್ಲಿ ಇಷ್ಟ ಆಗುತ್ತೋ ಆ ಮೆಥಡಲ್ಲಿ ಮಾಡಿ. ಇವಾಗ ಹಂಚಕ್ಕೆ ಕಾದಿದೆ, ಇವಾಗ ಹಾಕೋಣ.
ಮೀಡಿಯಮ್ ಉರಿಯಲ್ಲೇ ಎರಡು ಕಡೆ ಬೇಯಿಸೋಣ. ಸ್ವಲ್ಪ ಬೆಂದ ಮೇಲೆ ಮತ್ತೆ ತಿರುಗಾಕಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ಪ್ಲೀಸ್ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ರೀತಿ ಮಾಡೋಕ್ಕಿನ ಪೈಲ ಕೈಯಲ್ಲಿ ಒಂದು ಬಟ್ಟೆ ಹಿಡಿದು ಬಟ್ಟೆಲೆ ಫ್ರೆಶ್ ಮಾಡಿ, ಇಲ್ಲಾಂದರೆ ಕೈ ಸುಡುತ್ತೆ.
ನೀನು ಸೀಸನ್ನ ಫಸ್ಟ್ ಕ್ಯಾಪ್ಟನ್ ಆದಾಗ ತುಂಬಾನೇ ಖುಷಿ ಆಯ್ತು. ಆದರೆ ನೀನು ಇಡೀ ಕಾಲೇಜ್ ಪ್ರಿನ್ಸಿಪಲ್ ಆದಾಗ ಮಾತ್ರ ಸಿಕ್ಕಾಪಟ್ಟೆ ನಗ್ಸ್ಬಿಟ್ಟೆ. ಇವ್ನು ಪ್ರಿನ್ಸಿಪಲ್ ಅವತಾರದಲ್ಲಿ ಹೆಂಗೆಲ್ಲ ಕಾಣಿಸ್ಬೋದು, ಹೆಂಗ್ ಬಿಹೇವ್ ಮಾಡ್ಬೋದು ಅಂತ ಮೆನಿ ಡೌಟ್ಸ್ ಇತ್ತು, ಆಯ್ತಾ? ಬಟ್ ನಿಜ ಹೇಳ್ತೀನಿ, ನೆಕ್ಸ್ಟ್ ಲೆವೆಲ್ ಹ್ಯಾಂಡಲ್ ಮಾಡಿದೆ ಕಣೋ ನೀನು.
ತುಂಬ ಚೆನ್ನಾಗಿ ಬೆಂದಿದೆ.
ಜೊತೆಗೆ ಇಡೀ ಸ್ಟೂಡೆಂಟ್
ಎಲ್ಲ ರೊಟ್ಟಿನೂ ಅಷ್ಟೇ ಚೆನ್ನಾಗಿ ಸುಟ್ಟಿವೆ.
ಅದನ್ನ ಒಬ್ಬ ನಿಜವಾದ ಪ್ರಿನ್ಸಿಪಲ್ ತರಾನೇ ತಾಳ್ಮೆಯಿಂದ ಹ್ಯಾಂಡಲ್ ಮಾಡಿದ್ ಮಾತ್ರ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಶೋ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೂ ಅಷ್ಟೇ ತಾಳ್ಮೆಯಿಂದ ನಮ್ಮ ಜೊತೆಗೆ ಇದ್ಬಿಡು, ಆಯ್ತಾ? ಆಮೇಲೆ ಮನೆ ಕಡೆ ಏನು ಯೋಚನೆ ಮಾಡಕ್ಕೆ
ಉಬ್ಬಿ ಬರ್ತವೆ, ಚೆನ್ನಾಗಿ ಉಬ್ಬಿ ಬರ್ತವೆ, ಅಷ್ಟೇ ಮೆತ್ತಗಾಗಿ ಸಾಫ್ಟಾಗಿರ್ತವೆ.
ಮಾರಿದಾಪ್ಪ, ನೀನು ಪ್ರಿನ್ಸಿಪಲ್ ಆಗಿ ಎಲ್ರನ್ನೂ ಹೇಗೆ ಹ್ಯಾಂಡಲ್ ಮಾಡಿದ್ಯೋ ಅಷ್ಟೇ ಚೆನ್ನಾಗಿ ನಾನು ಇವನ್ನ ಹ್ಯಾಂಡಲ್ ಮಾಡ್ತೀನಿ. ಸೊ ನೋ ವರೀಸ್, ಆಯ್ತಾ? ನೀನು ಚೆನ್ನಾಗಿ
ಕೆಂಪು ಚಟ್ನಿ ಜೊತೆ, ಕಾಳು ಪಲ್ಯ ಜೊತೆ, ಬೇಳೆ ಸಾರು ಜೊತೆ ಎಲ್ಲಷ್ಟರಲ್ಲೂ ಸೂಪರಾಗಿದೆ ಇದು.
ಒಂದು ಚಿಕ್ಕ ಚಿಕ್ಕದು ಸ್ವಲ್ಪ ಜಾಸ್ತಿ ಮಾತಾಡ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ನನ್ನ ಬೆಸ್ಟ್ ವಿಶಸ್ ಹೇಳ್ಬಿಡು. May the deserving ones win. Take care.
ಹಸಿ ಬಿಸಿ ಸುಡೋಕೆ ಹೋಗಬೇಡಿ, ಚೆನ್ನಾಗಿ ಒತ್ತಿ ಒತ್ತಿ ಚೆನ್ನಾಗಿ ಸುಡಿ, ಟೇಸ್ಟಿ ಬರುತ್ತೆ. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಕಬ್ಬಿಣ ತವ ಮೊದಲೇ ಜಾಸ್ತಿ ಕಾಯ್ದಿರುತ್ತೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಒಂಬತ್ತಾಗಿವೆ ನಾ ಮಾಡಿದ್ದು ಮೆಜರ್ಮೆಂಟಲ್ಲಿ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ಬಂದಿದೆ. ನೀವೊಮ್ಮೆ ಟ್ರೈ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ಲನೂ ಒಂದೇ ರೀತಿ ಸಾಫ್ಟಾಗಿ ಬಂದಿವೆ. ಯಾರಾದರೂ ಮಾಡ್ಬೋದು, ಇದು ಹೊಸಬರು ಮಾಡ್ಬೋದು. ನೋಡ್ಬೋದು, ಎಲ್ಲನೂ ಚೆನ್ನಾಗಿ ಬಂದಿವೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.